ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುದೇವರ ವಚನ ಹೀಗಿದೆ. ಜೀವ ತಾಮಸದ ಮಾಯದ ಬಲೆಯ ಭ್ರಾಂತಿಗೆ ಸೋಲುವ ಶರೀರ ಸಂಸಾರ ಸಂಗವ ಭೇದಿಸಿ ನೋಡುವಡೆ ದೂರ ಚಿಂತೆಯನೆ ಗೆಲಿದು ಸುಳಿದಡೆ ಗುಹೇಶ್ವರನೆಂದರಿದ ಶರಣ ಸಾರಾಯನು. ಈ ವಚನದ ಸಾರ ಹೀಗಿದೆ. ಅಜ್ಞಾನ ಅಂಧಕಾರ ರೂಪದ ಮಾಯೆಯು ನಶ್ವರವಾದ ಶರೀರ ಮತ್ತು ಜಗತ್ತು ಎಂಬ ಬಲೆಯನ್ನು ಹೆಣೆದಿದ್ದಾಳೆ. ಈ ಬಲೆಯ ಮೋಹಕ್ಕೆ ಮರುಳಾಗಿ ಜೀವನು ಸಂಸಾರಿಯಾಗಿದ್ದಾನೆ. ಕ್ಷಣಿಕವಾದ ಸಂಸಾರದ ಸಂಗ ತೊರೆದು ಸತ್ಯವನ್ನರಿತರೆ ಮಾಯೆಯ ಬಲೆಯಿಂದ ಮುಕ್ತನಾಗುತ್ತಾನೆ. ಆಗ ಅವನು ನಿಶ್ಚಿಂತನಾಗುವನಲ್ಲದೆ ಪರವಸ್ತುವಾದ ಪರಶಿವನನ್ನು ಅರಿತು ಅವನಲ್ಲಿ ಸಾಮರಸ್ಯ ಅಂದರೆ ಸಾರಾಯವನ್ನು ಹೊಂದುವನು. ಹೀಗೆ ಸಾಮರಸ್ಯ ಹೊಂದುವವನೇ ಶರಣನು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸ್ವಪ್ನಾವಸ್ಥೆಯಲ್ಲಿ ಜೀವನು ಸ್ವಪ್ನದ ಧರ್ಮಗಳನ್ನು ತನ್ನಲ್ಲಿ ಆರೋಪಿಸಿಕೊಳ್ಳುತ್ತಾನೆ. ಇದೇ ರೀತಿಯಾಗಿ ಮೂರ್ಖನಾದ ಜೀವನು ಜಾಗೃತವಸ್ಥೆಯಲ್ಲಿಯೂ ಶರೀರದ ಧರ್ಮಗಳನ್ನು ತನ್ನ ಮೇಲೆ ಆರೋಪ ಮಾಡಿಕೊಳ್ಳುತ್ತಾನೆ. ಮನುಷ್ಯನಿಗೆ ಜಾಗ್ರತ, ಸ್ವಪ್ನ ಮತ್ತು ಸುಷುಪ್ತಿ ಎಂಬುದಾಗಿ ಶಾಸ್ತ್ರದಲ್ಲಿ ಮೂರು ಅವಸ್ಥೆಗಳನ್ನು ಹೇಳಲಾಗಿದೆ. ಎಚ್ಚರನಾಗಿದ್ದು ಪ್ರಪಂಚದ ಸುಖ ದುಃಖ ಅನುಭವಿಸುತ್ತಾ ವ್ಯವಹರಿಸುವುದು ಜಾಗೃತಾವಸ್ಥೆ. ಮಲಗಿಕೊಂಡು ಅರೆನಿದ್ರೆಯಲ್ಲಿ ಕನಸು ಕಾಣುವುದು ಸ್ವಪ್ನಾವಸ್ಥೆ. ಗಾಢವಾದ ನಿದ್ರಾಸ್ಥಿತಿಗೆ ಜಾರುವುದು ಸುಷುಪ್ತಿ ಅವಸ್ಥೆ. ಸ್ವಪ್ನದಲ್ಲಿ ಕಾಣುವ ಎಲ್ಲ ವಸ್ತು, ವ್ಯಕ್ತಿ, ವ್ಯವಹಾರಗಳು ಕಲ್ಪಿತವಾಗಿರುತ್ತವೆ. ಆದರೆ ಇದು ಸ್ವಪ್ನಾವಸ್ಥೆಯಲ್ಲಿದ್ದಾಗ ನಿಜವೆಂದೇ ತೋರುತ್ತದೆ. ಜಾಗೃತಾವಸ್ಥೆಗೆ ಬಂದಾಗ ಮಾತ್ರ ಅದು ಅಸತ್ಯವೆಂದು ತಿಳಿಯುತ್ತದೆ. ಅದರಂತೆ ಜಾಗೃತಾವಸ್ಥೆಯಲ್ಲಿ ಕೂಡ ಜೀವಾತ್ಮ ಅಜ್ಞಾನದ ಸ್ಥಿತಿಯಲ್ಲಿದ್ದಾಗ ದೇಹದ ಧರ್ಮವನ್ನು ತನ್ನ ಧರ್ಮವೆಂದು ವ್ಯವಹರಿಸುವುದು ಕಲ್ಪನೆ ಮಾತ್ರ. ಇದು ಸುಜ್ಞಾನದ ಸ್ಥಿತಿಗೆ ತಲುಪಿದಾಗ ಮಾತ್ರ ಅರಿವಾಗುತ್ತದೆ. ಶರಣು ಶರಣಾರ್ಥಿಗಳು.